ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನಾನು ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಶುರು ಮಾಡ್ತಿದ್ದೀನಿ. So welcome to Swikrruthi. ನಾನಿವತ್ತು ಟಿಫನ್ಗೆ ಅಕ್ಕಿ ರೊಟ್ಟಿ ಅಲಸಂದೆ ಕಾಳು ಚಟ್ನಿ ಮಾಡ್ತಿದ್ದೀನಿ. ನೈಟ್ ಮಾಡಿದ್ದು ಸ್ವಲ್ಪ ರೈಸ್ ಉಳಿದಿತ್ತು, ಸೊ ಅದರಲ್ಲೇ ನಾನಿವತ್ತು ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಅನ್ನನ ಒಂದು ಬಾಣಲೆಯಲ್ಲಿ ನೀರು ಮತ್ತು ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅನ್ನ ಗಟ್ಟಿಯಾಗಿರುತ್ತಲ್ವ, ಸೊ ಬೇಯಿಸ್ಕೊಂಡ್ರೆ ಮೃದುವಾಗುತ್ತೆ, ರೊಟ್ಟಿ ಅರಿಯೋಕ್ಕೂ ಚೆನ್ನಾಗಿ ಬರುತ್ತೆ ಅಂತ. ಈಗ ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಚಟ್ನಿಗೆ 2 ಟೊಮೊಟೊ, ಒಂದು 5-6 ಮೆಣಸಿನ್ಕಾಯಿನ ಬೇಯೋಕೆ ಇಟ್ಕೊತಿದ್ದೀನಿ. ಟೊಮೊಟೊ ಮೆಣಸಿನ್ಕಾಯಿ ಬೇಯೋವಷ್ಟು ಮುಳುಗೋವಷ್ಟು ನೀರು ಹಾಕಿದ್ರೆ ಸಾಕು, ಒಂದು 5 ನಿಮಿಷದಲ್ಲೇ ಬೇಯುತ್ತೆ. ಅಷ್ಟರಲ್ಲಿ ಅನ್ನನೂ ಬೆಂದಿದೆ. ಈಗ ಅನ್ನಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕಿ ರೊಟ್ಟಿ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ರೊಟ್ಟಿ ಹಾಕೋಕ್ಕೂ ಚೆನ್ನಾಗಿ ಬರುತ್ತೆ ಮತ್ತು ಈಸಿ ಆಗುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಹಿಟ್ಟು ಚೆನ್ನಾಗಿ ಬರುತ್ತೆ. 5 ನಿಮಿಷ ಬೇಯೋದ್ರಲ್ಲಿ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಅಕ್ಕಿ ಹಿಟ್ಟು ಬೆಂದಿದೆ, ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಕರೆಕ್ಟಾಗಿ ಅಳತೆಗೆ ಸರಿಯಾಗಿ ಅಕ್ಕಿ ಹಿಟ್ಟು ಹಾಕಿದರೆ ರೊಟ್ಟಿನೂ ಚೆನ್ನಾಗಿ ಬರ್ತವೆ. ಸ್ವಲ್ಪ ನೀರು ಜಾಸ್ತಿ ಆದರೂ ತೆಳ್ಳಗಾಗುತ್ತೆ, ಅಕ್ಕಿ ಹಿಟ್ಟು ಜಾಸ್ತಿ ಆದರೂ ಗಟ್ಟಿ ಗಟ್ಟಿ ಅನಿಸುತ್ತೆ, ರೊಟ್ಟಿ ಮೃದುವಾಗಿ ಬರಲ್ಲ, ಒರಟೊರಟಾಗ್ತವೆ. ಸೊ ಕರೆಕ್ಟಾಗಿ ಅಕ್ಕಿ ಹಿಟ್ಟನ್ನು ಮಾಡ್ಕೋಬೇಕು. ಚಿಕ್ಕಮಗಳೂರು ಸೈಡಂತೂ ತುಂಬಾ ಅಕ್ಕಿ ರೊಟ್ಟಿ ಮಾಡ್ತಿರ್ತಾರೆ. ಅಕ್ಕಿ ರೊಟ್ಟಿ ಜೊತೆಗೆ ಪಲ್ಯಗಳು ಜಾಸ್ತಿ, ತರಕಾರಿ ಎಲ್ಲ ತುಂಬ ಬೆಳೀತಾರಲ್ಲ, ಹಂಗಾಗಿ ಅಕ್ಕಿ ರೊಟ್ಟಿನ ತುಂಬ ರೀತಿಲಿ ಮಾಡ್ತಾರೆ ಇಲ್ಲೆಲ್ಲ. ಅನ್ನನ ಮಿಕ್ಸಿ ಮಾಡಿಕೊಂಡು ಮಾಡ್ತಾರೆ, ಇಲ್ಲ ಬರೀ ಅಕ್ಕಿ ಹಿಟ್ಟಲ್ಲೇ ಈ ರೀತಿ ಅಳ್ಳಿಸ್ಕೊಂಡು ಬೇಕಾದರೂ ಮಾಡ್ತಾರೆ. ಆದರೆ ನಾನು ಮಾಡೋದು ಇದೇ ಥರನೇ. ಸೊ ಈಗ ಎರಡನ್ನೂ ತಣ್ಣಗಾಗಕ್ಕೆ ಬಿಟ್ಟು ಚಟ್ನಿ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಬೆಂದಿರೋ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕಡಲೆ, ಸ್ವಲ್ಪ ಕೊಬ್ಬರಿ, ಇಲ್ಲಾಂದರೆ ಕಾಯಿನಾದರೂ ಹಾಕ್ಕೋಬೋದು. ನಾನು ಅವತ್ತು ಮಾಡಿದ ಕೊಬ್ಬರಿ ಇತ್ತಲ್ಲ ಅಂದ್ಬಿಟ್ಟು ಕೊಬ್ಬರಿನೇ ಹಾಕ್ಕೋತಿದ್ದೀನಿ. 2-3 ಎಸಳು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗಿಟ್ಟು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿ ಫ್ರೈ ಮಾಡಿದ್ದೀನಿ.
ಮಿಕ್ಸಿ ಮಾಡಿರೋ ಖಾರನೂ ಹಾಕೋತಿದ್ದೀನಿ. ನಾನು ಅಲಸಂಡೆ ಕಾಳನ್ನ ರಾತ್ರಿಯೇ ನೆನೆಯೋಕ್ಕಿಟ್ಟಿದ್ದೆ. ಈಗ ಕುಕ್ಕರ್ನಲ್ಲಿ ಒಂದು ವಿಷಲ್ ಮಾಡಿ ತೆಗೆದಿಟ್ಟಿದ್ದೀನಿ. ಆ ಕಾಳನ್ನು ಈಗ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಬೆಲ್ಲ, ಸಾಂಬಾರು ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಅಲಸಂಡೆ ಕಾಳಿನ ಚಟ್ನಿ ರೆಡಿ ಆಯಿತು. ಮಾಮೂಲಿ ಚಟ್ನಿಗಳು ಮಾಡ್ಕೊಳ್ಳೋದಕ್ಕಿಂತ ಈ ಥರ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೇಂಜ್ ಆಗುತ್ತೆ ಅಂತ. ಈಗ ರೊಟ್ಟಿನ ಮಾಡ್ಕೋತಿದ್ದೀನಿ. ನಾವು ಮಾಡ್ಕೊಂಡಿಟ್ಟಿದ್ದ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು, ಇಲ್ಲಾಂದರೆ ರೊಟ್ಟಿ ಅರಿಯೋಕ್ಕೆ ಸರಿಯಾಗಿ ಬರಲ್ಲ. ಮಧ್ಯದಲ್ಲಿ ಸೈಡಲ್ಲಿ ಎಲ್ಲ ಒಡ್ಕೊಂಡಂಗೆ ಆಗುತ್ತೆ, ರೌಂಡ್ ಶೇಪು ಸರಿಯಾಗಿ ಬರಲ್ಲ. ಸೊ ನಾದ್ಕೊಳೋದು ನೀಟಾಗಿ ನಾದ್ಕೋಬೇಕು. ನೈಟ್ ಟೈಮ್ ಉಳಿದಿರೋ ಅನ್ನನ ಈ ಥರ ರೊಟ್ಟಿನಾದರೂ ಮಾಡ್ಕೊಂಡ್ರೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಮಾಡಬೇಕಾಗುತ್ತೆ. ನಾನಂತೂ ರೈಸ್ ಏನಾದರೂ ಉಳಿದಿದ್ರೆ ಜಾಸ್ತಿ ಎಲ್ಲ ರೊಟ್ಟಿನೇ ಮಾಡ್ಕೊಂಬಿಡ್ತೀನಿ. ಕರೆಕ್ಟಾಗಂತೂ ರೈಸ್ ಮಾಡೋಕ್ಕಾಗಲ್ಲ, ಹೆಂಗೆ ಮಾಡಿದರೂ ಸ್ವಲ್ಪ ಉಳಿದೇ ಉಳಿದಿರುತ್ತೆ. ಸೊ ಅದನ್ನೆಲ್ಲ ವೇಸ್ಟ್ ಮಾಡ್ದಂಗೆ ಈ ರೀತಿ ರೊಟ್ಟಿ ಮಾಡಿಕೊಂಡ್ರೆ ತಿಂಡಿನೂ ಆಗುತ್ತೆ, ಸೊ ರೈಸು ವೇಸ್ಟ್ ಆಗಲ್ಲ. ನೋಡಿ ಯಾವ ರೀತಿ ರೊಟ್ಟಿ ಯಾವುದೇ ರೀತಿ ಅಂಟ್ಕೊಂಡ್ದಂಗೆ ನೀಟಾಗಿ ಬರ್ತಿದ್ದಾವೆ. ತುಂಬ ತೆಳುವಾಗಿ ಅರಿಬೋದು. ಕೆಲವರು ಅನ್ನನ ಬೇಯಿಸ್ಕೊಳ್ದಂಗೆ ಹಂಗೆ ನಾದ್ಕೊಂಡು ಹಾಕ್ತಾರೆ. ಸೊ ಈಗ ರೊಟ್ಟಿನೂ ರೆಡಿ ಆಯಿತು. ನೋಡಿ ಎಷ್ಟು ದೊಡ್ಡದಾಗಿ ರೊಟ್ಟಿ ಆಗುತ್ತೆ ಅಂತ. ಜೋಳದ ರೊಟ್ಟಿ ಥರನೇ ದೊಡ್ಡ ದೊಡ್ಡದಾಗೆ ಮಾಡ್ಬೋದು. ಈಗ ರೊಟ್ಟಿನೂ ರೆಡಿ ಆಯಿತು, ಚಟ್ನಿನೂ ರೆಡಿ ಇದೆ. ಮಗನಿಗೆ ಟಿಫನ್ಗೂ ಹಾಕಿ ಮಗನ ಬಾಕ್ಸನ್ನು ರೆಡಿ ಮಾಡಿ ಮನೆ ಕೆಲಸನೆಲ್ಲ ಮುಗಿಸಿ ಎಂದಿನಂತೆ ಪೂಜೆನೂ ಮುಗಿಸಿ ಅಮ್ಮಂದು ಒಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೆ. ಸೊ ಅದನ್ನು ಇವತ್ತು ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಅದು ಹೇಗೆ ಬಂದಿದೆ ಅಂತ ನೋಡೋಣ. ನಾನು ಯಾವುದೇ ಬ್ಲೌಸ್ ಕಟ್ ಮಾಡಿದರೂ ಈ ಥರ ಪಿನ್ ಹಾಕಿ ಇಟ್ಕೋತೀನಿ, ಹೊಲಿಯೋಕ್ಕೆ ಈಸಿ ಆಗುತ್ತೆ ಅಂತ. ಹಿಂಗೆ ರೆಡಿ ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆಯಲ್ಲಿ ಬ್ಲೌಸ್ನ ಮುಗಿಸ್ಬೋದು. ಇದೇ ನನ್ನ ಮಿಷಿನ್ನು. ಮಾಮೂಲಿ ಬ್ಲೌಸ್ ಆಗಿರೋದ್ರಿಂದ ಡಿಸೈನ್ ಏನಿಲ್ಲ, ಸೊ ಹಂಗಾಗಿ ಬೇಗ ಮುಗೀತು. ಹುಕ್ಕನ್ನು ಹಾಕಿ ಆಯಿತು.
ಸೊ ಇವತ್ತಿನ ನನ್ನ ದಿನಚರಿಯ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.